Welcome back to my channel Nisha's Recipe. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರೋ ಎಗ್ ಕರಿನ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾಟಿ ಸ್ಟೈಲ್ ಎಗ್ ಕರಿನ ಹೇಗೆ ಮಾಡ್ತಾರೆ, ತುಂಬಾ ಸಿಂಪಲ್ ಆಗಿದೆ ಸ್ಟೆಪ್ಸು. ಈ ಸ್ಟೆಪ್ಸ್ನ ನೀವು ಫಾಲೋ ಮಾಡಿದ್ರೆ ನೀವು ಮನೇಲಿ ಟೇಸ್ಟಿಯಾಗಿರೋ ಎಗ್ ಕರಿನ ನೀವು ಮಾಡ್ಕೊಳ್ಬೋದು. ಬಟ್ ಇದರಲ್ಲಿ ಇನ್ನೊಂದು ಟ್ವಿಸ್ಟ್ ಅಂತ ಏನಂತ ಹೇಳಿದ್ರೆ, ಯಾವುದು ಪೌಡರ್ ಅಂದರೆ ಪುಡಿಗಳನ್ನ ಬಳಸ್ತೇನೆ ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರೋದು. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಕಡೆ ಮೊಟ್ಟೆ ಬೇಯಷ್ಟರಲ್ಲಿ ನಾವು ಈ ಕಡೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಮಿಕ್ಸಿ ಒಳಗಡೆ ಹಾಕೊಳ್ತಾ ಇದ್ದೀನಿ. ಆಮೇಲೆ ದೊಡ್ಡ ಸೈಜಿಂದು 2 ಈರುಳ್ಳಿನ ಈ ಥರ ಹೀಗೆ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಯಾಕೆ ದಪ್ಪ ಕಟ್ ಮಾಡ್ಕೊಂಡಿದ್ದೆ ಅಂದರೆ ಮಿಕ್ಸಿಲಿ ಹಾಕೊಳ್ಳೋದ್ರಿಂದ ಅದು ಪೇಸ್ಟ್ ಆಗುತ್ತಲ್ವ, ಸೊ ಅದಕ್ಕೋಸ್ಕರ. ಇಲ್ಲಿ ನಾನು ಸ್ವಲ್ಪ ಶುಂಠಿ ಹಾಕೊಳ್ತಾ ಇದ್ದೀನಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಬೆಳ್ಳುಳ್ಳಿ ಯಾರು ಜಾಸ್ತಿ ತಿಂತಾರೆ ಅವರು ಹೆಚ್ಚು ಕಡಿಮೆ ಮಾಡ್ಕೊಂಡು ನೋಡ್ಕೊಂಡು ಹಾಕೊಳ್ಬೋದು. ಮತ್ತು ಸ್ವಲ್ಪ ಚಕ್ಕೆ ಹಾಕೊಳ್ತಾ ಇದ್ದೀನಿ. ಆಮೇಲೆ 3ರಿಂದ 2 ಲವಂಗ ಹಾಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದು ನಾನು ಹಾಕೊಳ್ತಾ ಇರೋದು ತುಂಬಾ ಖಾರ ಇದೆ, ಸೊ ನಾನು 5 ಹಾಕೊಳ್ತಾ ಇದ್ದೀನಿ. ಇನ್ ಕೇಸ್ ಯಾರು ಖಾರ ಜಾಸ್ತಿ ತಿಂತಾರೆ ಅವರು ಇನ್ನೊಂದೆರಡು ಹೆಚ್ಚಿಗೆ ಹಾಕೊಳ್ಬೋದು. ಯಾರು ಕಡಿಮೆ ತಿಂತಾರೆ ಅವರು ನೋಡಿಕೊಂಡು ಕಡಿಮೆ ಹಾಕೊಳ್ಳಿ, ಯಾಕಂದರೆ ಖಾರ ಇದ್ದರೆ ತಿನ್ನೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ. ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಥರ ನಾವು ರುಬ್ಕೊಳ್ಬೇಕು. ಅದನ್ನು ರುಬ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪ್ಯಾನ್ಗೆ 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಒಂದು ದಪ್ಪ ಸೈಜಿನ ಈರುಳ್ಳಿನ ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಪ್ಯಾನ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಈ ಥರ ಬೇಡ ಅಂತ ಹೇಳಿದ್ರೆ ನೀವು ಅದನ್ನು ಉದ್ದುದ್ದಕ್ಕಾದರೂ ಕಟ್ ಮಾಡ್ಕೊಳ್ಬೋದು. ಹಾಕ್ಕೊಂಡು ಅದನ್ನೆಲ್ಲನೂ ಈಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋದ. ಈ ಉಪ್ಪು ಯಾಕೆ ಹಾಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈರುಳ್ಳಿ ಬೇಗ ಬ್ರೌನಿಷ್ ಕಲರ್ ಬರಲಿ ಅಂತ ಹೇಳಿಬಿಟ್ಟು ಈ ಥರ ಹಿಂಗೆ ಹಾಕೊಳ್ಳೋದು. ನೀವು ಒನ್ಸ್ ಟ್ರೈ ಮಾಡಿ, ಆ ಥರ ಹಂಗೆ ಬರುತ್ತೆ. ಆಮೇಲಿಂದ ಇಲ್ಲಿ ನಾನು ಒಂದು ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಟೊಮೊಟೊ ಬೇಡ ಅಂತ ಹೇಳಿದ್ರೆ ಟೊಮೊಟೊ ಹಾಕೊಳ್ಬೇಡಿ. ಟೊಮೊಟೊ ಬೇಕು ಬಟ್ ಆ ಥರ ಬಾಯಿಗೆಲ್ಲ ಸಿಗಬಾರ್ದು ಅಂತ ಹೇಳಿದ್ರೆ ಆಡಿಸ್ಕೊಂಡು ಹಾಕೋಬಿಡಿ. ಅಂದರೆ ಟೊಮೊಟೊ ಪ್ಯೂರಿ ಥರ ಮಾಡಿಕೊಂಡು ಹಾಕೊಳ್ಬೋದು ಆ ಥರ ನೀವು. ಟೊಮೊಟೊ ಮತ್ತು ಈರುಳ್ಳಿ ಕಂದು ಬಣ್ಣ ಬಂದಿದೆ ಅಂತ ಗೊತ್ತಾದಮೇಲೆ, ಅದು ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ಗೊತ್ತಾದಮೇಲೆ, ನಾವು ಆಗಲೇ ಮಸಾಲೆ ಏನು ಆಡಿಸಿ ಎತ್ತಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ನಾನೀಗ ಪ್ಯಾನ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಆಮೇಲಿಂದ ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಮಾಡಿ ನೋಡಿಕೊಂಡು ನೀರನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬಾ ಗ್ರೇವಿ ತೆಳ್ಳಗಾಗ್ಬಿಡುತ್ತೆ. ಗಟ್ಟಿ ಇದ್ದಷ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡ್ಕೊಳ್ಳಿ, ನಿಮಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನನಗೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ. ಈಗ ಗ್ರೇವಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆಗಲೇ ನಾವು ಈರುಳ್ಳಿಗೂ ಸುಧಾ ಉಪ್ಪು ಹಾಕಿದ್ದು. ಉಪ್ಪು ಹಾಕ್ಬಿಟ್ರೆ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಉಪ್ಪೆಲ್ಲ ಹಾಕೊಂಡಾದ್ಮೇಲೆ ಇಲ್ಲಿ ನಾನು ಕಸೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ ಆಪ್ಷನಲ್, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈಗ ನಾನು ಒಂದು 2 ನಿಮಿಷ ಈ ಲಿಡ್ನ ಕ್ಲೋಸ್ ಮಾಡಿ ಅದು ಹಸಿ ವಾಸನೆ ಹೋಗೋ ತನಕ ಹಾಗೇ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು 2ರಿಂದ 3 ನಿಮಿಷ ಆದಮೇಲೆ ಅಲ್ಲಿ ಲಿಡ್ಡೇನು ಕ್ಲೋಸ್ ಮಾಡಿದ್ದೀವಿ ಅದನ್ನ ಓಪನ್ ಮಾಡಿಬಿಟ್ಟು ಈ ಥರ ಹಿಂಗೆ ಟರ್ನ್ ಮಾಡ್ಕೊಳ್ಳಿ. ಅದರಲ್ಲಿ ನೀರಾಂಶ ಎಲ್ಲ ಏನೇನಿತ್ತು ನೋಡಿ, ಅದೆಲ್ಲ ಆಲ್ಮೋಸ್ಟ್ ಹೋಗಿದೆ. ಗ್ರೇವಿ ತಿಕ್ಕಾಗ್ತಾ ಬರ್ತಾ ಇದೆ, ಅಂದರೆ ಗಟ್ಟಿ ಆಗ್ತಾ ಬರ್ತಿದೆ. ಈಗಾಗಲೇ ನಾವು ಮೊಟ್ಟೆನ ಏನು ಬೇಯಿಸಿ ಎತ್ತಿಟ್ಕೊಂಡಿದ್ದೋ ನೋಡಿ, ನಿಮಗೆ ಇದಕ್ಕೆ ಎಷ್ಟು ಮೊಟ್ಟೆ ಬೇಕೋ ನೀವು ಅಷ್ಟು ಮೊಟ್ಟೆ ಹಾಕ್ಕೊಳ್ಬೋದು. ಇಲ್ಲಿ ನಾನು 3 ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಆ 3 ಮೊಟ್ಟೆಯಲ್ಲಿ ಅರ್ಧ ಅರ್ಧ ಅಂದರೆ ಮಧ್ಯ ಕಟ್ ಮಾಡ್ಕೊಂಡು ಅರ್ಧ ಅರ್ಧ ಮೊಟ್ಟೆನ ಪ್ಯಾನ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಅರ್ಧ ಬೇಡ ಅಂತ ಹೇಳಿದ್ರೆ ಒಂದು ಮೊಟ್ಟೆನ ಮಧ್ಯ ಮಧ್ಯ ಸ್ಪ್ಲಿಟ್ ಥರ ಮಾಡಿಬಿಟ್ಟು ನೀವು ಹಾಕ್ಕೊಳ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ. ನೀವು ಡಾಬಾ ಸೈಡಲ್ಲೆಲ್ಲ ತಿಂತೀರ ನೋಡಿ, ಅದೇ ಥರ ಇರುತ್ತೆ, ಡಿಟ್ಟೋ ಹಾಗೆ ಇರುತ್ತೆ. ಈ ನೋಡಿ ಸಿಂಪಲ್ ಆಗಿತ್ತಲ್ವಾ, ಯಾವುದು ಪೌಡರ್ನ ಬಳಸ್ದೇನೆ ನಾಟಿ ಸ್ಟೈಲಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ಈಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 to 8 minutes ಹಂಗೇ ಬಾಯ್ಲ್ ಮಾಡ್ಕೋತೀನಿ. Because ಯಾಕೆ ಅಂತ ಹೇಳಿದ್ರೆ ಮಸಾಲೆ ಎಲ್ಲ ಮೊಟ್ಟೆಗೂ ಕೂಡ ಹಿಡಿಬೇಕು ಅಲ್ವಾ, ಅದಕ್ಕೋಸ್ಕರ. ಈಗ 5 to 8 minutes ಅಂದರೆ 5 to 8 ಮಿನಿಟ್ಸೇ ಮಾಡಬೇಕಂತೇನಿಲ್ಲ, ಒಂದು ಜಸ್ಟ್ 5 ಮಿನಿಟ್ಸ್ ಮಾಡಿದ್ರು ಸಾಕು. ಅದೆಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ತಿಕ್ಕಾಗಿ ಗ್ರೇವಿ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನಿಮಗೆ ಇದೇನಾದರೂ ಇನ್ನೂ ನೀರಂಶ ನೀರು ನೀರು ಥರ ಹಂಗೆ ಇತ್ತು ಅಂತ ಅನಿಸ್ತು ಅಂತ ಅಂದರೆ ಸ್ವಲ್ಪ ಹುರ್ಗಡ್ಲೆ ಇರುತ್ತೆ ನೋಡಿ, ಅದನ್ನು ಪೌಡರ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಹೀಗೆ ಮೇಲ್ಗಡೆ ಹಾಕ್ಕೊಂಡ್ರೆ ಗ್ರೇವಿ ಥಿಕ್ನೆಸ್ ಆಗಿ ಬರುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಗ್ರೇವಿ ರೆಡಿ ಆಗಿದೆ. ಅಂದರೆ ನಾಟಿ ಸ್ಟೈಲ್ ಮೊಟ್ಟೆ ಗ್ರೇವಿ ರೆಡಿ ಆಗಿದೆ. ನೀವು ತಿನ್ಬೋದು ಇದನ್ನು ಪರೋಟ, ಚಪಾತಿ, ದೋಸೆ ಯಾವುದಕ್ಕಾದ್ರೂ ಹಾಕೊಂಡು ತಿನ್ಬೋದು, ಸಕ್ಕದಾಗಿರುತ್ತೆ ಮಾತ್ರ. ಬಿಸಿ ಅನ್ನಕ್ಕೂ ಸುಧಾ ನೀವು ಗ್ರೇವಿನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ತುಂಬಾ ಸಕ್ಕದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching this video. Thank you so much. Lots of love. Bye. ಮತ್ತು ಈ ವಿಡಿಯೋನ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ.